ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರಘುಮೇಶಾಯ ನಮೋ ವೇದಾಂತ ವೇದಿನೆ. ಇವತ್ತು ನಾವು ಇಲ್ಲಿ ಹೂವಿನ ಹಡಗಲಿಯ ನಾರಾಯಣ ದೇವರ ಸನ್ನಿಧಿಯಲ್ಲಿ ಗಾಯತ್ರಿ ಪರಿ ಮಂತ್ರ ಪ್ರತಿಪಾದ್ಯ ರೂಪವಾದಂತಹ ಆ ಭಗವಂತನ ಸನ್ನಿಧಿಯಲ್ಲಿ ಇದ್ದೇವೆ. ಅನೇಕ ವೈಶಿಷ್ಟ್ಯಗಳಿಂದ ಕೂಡಿರ್ತಕ್ಕಂತಹದ್ದು ಈ ಪ್ರತಿಮಾ. ಇಲ್ಲಿಗೆ ಬರಬೇಕು ಅಂತ ನನಗೆ ಎಷ್ಟೋ ವರ್ಷಗಳಿಂದ ಈ ಪ್ರತಿಮೆಯ ಫೋಟೋ ನೋಡಿದಾಗಿಂದ ನನ್ನ ಮನಸ್ಸಿಗೆ ಅನ್ನಿಸ್ತಾನೆ ಇತ್ತು. ಇವತ್ತು ದೇವರ ಅನುಗ್ರಹದಿಂದ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾರಾಯಣ ದೇವರನ್ನ ನೋಡುವ ಭಾಗ್ಯ, ಸ್ಪರ್ಶ ಮಾಡುವ ಭಾಗ್ಯ ಮತ್ತು ಅಭಿಷೇಕ ಮಾಡುವಂತಹ ಭಾಗ್ಯ ಇವತ್ತು ಸಿಕ್ಕಿದೆ. ಪ್ರತಿನಿತ್ಯವೂ ಕೂಡ ನಾವು ಜಪಕಾಲದಲ್ಲಿ ನಿತ್ಯ ಅನುಸಂಧಾನ ಮಾಡಲೇಬೇಕಾದಂತಹ ರೂಪ ಆ ಗಾಯತ್ರಿಯನ್ನ. ಅದರಲ್ಲಿ ಪಂಚಾವಸಾನ ಪೂರ್ವಕವಾಗಿ ಗಾಯತ್ರಿಯನ್ನು ಜಪ ಮಾಡಬೇಕು ಅಂತ ಐದು ಕಡೆ ನಿಲ್ಲಿಸಿ ಮಾಡಬೇಕು. ಆ ಐದು ಕಡೆ ನಿಲ್ಲಿಸುವಾಗ ನಾವು ಎರಡೆರಡು ಮತ್ಸ್ಯಾದಿ ರೂಪಗಳನ್ನ ಹೀಗೆ ಎರಡೆರಡು ಎರಡೆರಡು ಚಿಂತನೆ ಮಾಡ್ತಾ ಇದ್ರೆ ದಶಾವತಾರದ ರೂಪದ ಕಲ್ಪನೆ ಬರ್ತದೆ. ಆ ಐದು ಕಡೆ ನಿಲ್ಲಿಸುವಾಗ ಆ ವಾಸುದೇವ, ಸಂಕರ್ಷಣ, ಅನಿರುದ್ಧ, ಪ್ರದ್ಯುಮ್ನ ರೂಪ, ನಾರಾಯಣ ಈ ರೀತಿ ಆ ಪಂಚರೂಪಿ ಭಗವಂತನ ಚಿಂತನೆ ಬರ್ತದೆ. ಜೊತೆಗೆ ಪರಮಾತ್ಮ ತಾನು ಸ್ವಮೂರ್ತಿ ಗಣಮಧ್ಯಗಹ ಅಂತ ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲಿ ಕರೆಸ್ಕೊಳ್ಳುವಂತಹ ಆ ಭಗವಂತ ಏನಿದ್ದಾನೆ, ಇಲ್ಲೂ ಕೂಡ ತನ್ನದೇ ಆದ ರೂಪಗಳಿಂದ, ದಶಾವತಾರದ ರೂಪಗಳಿಂದ ಅವುಗಳ ಮಧ್ಯದಲ್ಲಿ ವಿಶೇಷವಾಗಿ ಕಂಗೊಳಿಸ್ತಾ ಇರ್ತಕ್ಕಂತಹ ರೂಪ ಇದು. ಧ್ಯೇಯ ಸದಾ ಸವಿತ್ರಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯೂಪುಹು ಧೃತಶಂಖ ಚಕ್ರ ಅಂತ ಹೇಳುವಂತಹ ನರಸಿಂಹ ಪುರಾಣದ ಆ ಶ್ಲೋಕ ಏನಿದೆ, ಆಚಾರ್ಯರು ಅದನ್ನ ನಮಗೆ ಆ ತಂತ್ರಸಾರದಲ್ಲಿ ಕೂಡ ಅದನ್ನ ಹೇಳಿದ್ದಾರೆ. ಭಗವಂತನನ್ನ ಗಾಯತ್ರಿ, ವಿಶ್ವಾಮಿತ್ರ ಗಾಯತ್ರಿಯನ್ನ ಚಿಂತನೆ ಮಾಡುವಾಗ ಕೊಟ್ಟಂತಹ ದಿವ್ಯವಾದಂತಹ ರೂಪ ಇದು. ನಾವು ಈ ರೂಪವನ್ನ ಪ್ರಾಚೀನರು ಅನೇಕ ಕಡೆ ನಮಗೆ ಈ ರೀತಿ ಪ್ರತಿಷ್ಠಾಪನೆ ಮಾಡಿಕೊಟ್ಟು ಚಿಂತನೆ ಮಾಡಿ ಅಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ದುರದೃಷ್ಟವಶಾತ್ ನಮಗೆ ಆ ರೂಪದ ಕಲ್ಪನೆಯೂ ಇರೋದಿಲ್ಲ, ಮತ್ತೆ ಆ ಎಲ್ಲಿದೆ ಅಂತಲೂ ಗೊತ್ತಿರೋದಿಲ್ಲ. ಹೀಗಾಗಿ ನಮಗೆ ಅಂಥ ದಿವ್ಯವಾದ ರೂಪ ಇದ್ರೂ ಕೂಡ ನಮ್ಮ ಅನುಸಂಧಾನಕ್ಕೆ ಇವತ್ತು ಸಿಗ್ತಾ ಇಲ್ಲ. ನಾವಿದನ್ನ ವಿಶೇಷವಾಗಿ ಈ ಪ್ರಾಂತದಲ್ಲಿ, ಬಳ್ಳಾರಿ ಪ್ರಾಂತ್ಯದಲ್ಲಿರುವಂಥವರಿಗೆ ಮತ್ತೆ ವಿಶೇಷವಾಗಿ ಈ ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಯವರಿಗೆ ದೊಡ್ಡ ಅದೃಷ್ಟ ಇಂಥ ಒಂದು ಗಾಯತ್ರಿ ನಾರಾಯಣನನ್ನ ಚಿಂತನೆ ಮಾಡೋದಕ್ಕೆ. ಆ ಗಾಯತ್ರಿ ಮಂತ್ರ ಪ್ರತಿಪಾದ್ಯವಾದಂತಹ ರೂಪ, ಅದರಲ್ಲಿ ಬ್ರಹ್ಮಗಾಯತ್ರಿ ಮತ್ತು ವಿಶ್ವಾಮಿತ್ರ ಗಾಯತ್ರಿ ಅಂತ ಎರಡು ಗಾಯತ್ರಿ ರೂಪಗಳು. ಆ ವಿಶ್ವಾಮಿತ್ರ ಗಾಯತ್ರಿಯ ರೂಪ ನಾವೀಗ ನೋಡ್ತಾ ಇರ್ತಕ್ಕಂಥದ್ದು. ಬ್ರಹ್ಮ ಗಾಯತ್ರಿಗೂ ವಿಶ್ವಾಮಿತ್ರ ಗಾಯತ್ರಿಗೂ ಇರುವಂತಹ ವ್ಯತ್ಯಾಸ ಅಂತ ಹೇಳಿದ್ರೆ ಕೇವಲ ಶಂಖಚಕ್ರದ ಸ್ಥಾನ ವ್ಯತ್ಯಾಸ.
ಇಲ್ಲಿ ಶಂಖಚಕ್ರಗಳನ್ನ, ಶಂಖವನ್ನ ಮೊದಲು ನೋಡಿ ಚಕ್ರವನ್ನ ಆನಂತರ ವಿಶ್ವಾಮಿತ್ರ ಗಾಯತ್ರಿಯಲ್ಲಿ ನಾವು ನೋಡಿದ್ರೆ, ಬ್ರಹ್ಮ ಗಾಯತ್ರಿಯಲ್ಲಿ ಮೊದಲು ಇಲ್ಲಿ ಶಂಖ ಚಕ್ರ ಬರ್ತದೆ, ಆಮೇಲೆ ಆ ಕಡೆ ಶಂಖ ಬರುತ್ತೆ. ಪ್ರೋದ್ಯದಾದಿತ್ಯ ವರ್ಣಶ್ಚ ಸೂರ್ಯಮಂಡಲ ಮಧ್ಯಗಃ ಚಕ್ರ ಶಂಖ ಧರೋಂಕಸ್ಥಃ ಅಂತ ಅಲ್ಲಿ ಆಗುವಾಗ, ಇಲ್ಲಿ ಸವಿತ್ರ ಮಂಡಲ ಮಧ್ಯವರ್ತಿ ನಾರಾಯಣ ಸರಸಿ ಸನ್ನಿವಿಷ್ಟ ಧೃತ ಶಂಖ ಚಕ್ರ, ಮೊದಲು ಶಂಖ ಮನೆ ಚಕ್ರ, ಹೀಗೆ ಇರುವಂತಹ ಚಿಂತನೆ. ಹೀಗೆ ಇದು ವಿಶ್ವಾಮಿತ್ರ ಗಾಯತ್ರಿಯನ್ನ ಹೇಳ್ತಾ ಇದ್ದಾರೆ, ಇಲ್ಲಿ ಎರಡು ಕೈಗಳು ಮಾತ್ರ ಹೇಳ್ತಿದ್ದಾರಲ್ಲ ಅಂತ ಪ್ರಶ್ನೆ ಬಂದಾಗ ಇದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಇದು ಇವತ್ತು ನಿನ್ನೆ ಮಾಡಿದ್ದಲ್ಲ, ಪ್ರಾಚೀನರು ಈಗ ನೂರಾರು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ರೂಪ. ಅಂದ್ರೆ ಈಗ ನೂರಾರು ವರ್ಷಗಳ ಹಿಂದೆ ಭಾರತದಲ್ಲಿ, ನಮ್ಮ ದೇಶದಲ್ಲಿ ಯಾವ ರೀತಿ ಗಾಯತ್ರಿ ಚಿಂತನೆ ನಡೀತಾ ಇತ್ತು ಅಂತ ಹೇಳೋದಕ್ಕೆ ಇದೊಂದು ಸಾಕ್ಷ್ಯವನ್ನು ಹೇಳ್ತಾ ಇರ್ತಕ್ಕಂಥ ರೂಪ ಕೂಡ ಆಗಿದೆ. ಯಾಕೆಂದ್ರೆ ಇದೇ ರೀತಿಯ ರೂಪ ಹಲಸಿಯಲ್ಲೂ ಇದೆ, ಜಮಖಂಡಿಯಲ್ಲೂ ಇದೆ, ಮತ್ತೆ ಸೋಮನಾಥಪುರದಲ್ಲಿದೆ, ಇನ್ನೂ ಅನೇಕ ಜಾಗಗಳಲ್ಲಿ ಈ ರೂಪವನ್ನು ನಾವು ನೋಡ್ತಾ ಇದ್ದೇವೆ. ಎಲ್ಲ ಕಡೆಗೂ ಕೂಡ ಚತುರ್ಭುಜ ಮತ್ತೆ ಶಂಖ ಚಕ್ರ ಇರುವಂತಹ ರೂಪಗಳು. ಆಭರಣದ ದೃಷ್ಟಿಯಿಂದ, ಅವಯವ ದೃಷ್ಟಿಯಿಂದ ತುಂಬಾ ಅದ್ಭುತವಾದಂತಹ ರೂಪ ಇಲ್ಲಿದೆ. ಅದರಲ್ಲಿ ಆ ಮೊದಲನೇದಾಗಿ ನಾವು ನೋಡೋದು ಅಂತಂದ್ರೆ ಒಂದ್ ಕಡೆಯಿಂದ ನೋಡ್ತಾ ಬರೋಣ ಈ ಪ್ರತಿಮೆಯನ್ನ. ಮೊದಲನೇದಾಗಿ ನಾವು ಈಗಾಗಲೇ ಗಮನಿಸಿದ ಹಾಗೆ ಇದು ಹೊಯ್ಸಳ ಶೈಲಿಯಲ್ಲಿರ್ತಕ್ಕಂಥ ಆ ಒಂದು ಪ್ರತಿಮಾ. ಇದರಲ್ಲಿ ಹೊಯ್ಸಳ ಶೈಲಿಯಲ್ಲಿ ನಾವು ಈ ವಿನ್ಯಾಸಗಳನ್ನು ನಾವೇನ್ ನೋಡ್ತಾ ಇದ್ದೇವೆ, ಈ ಎಸ್ಪೆಷಲಿ ಕಮಲದ ವಿನ್ಯಾಸ, ಕಮಲದ ಮೊಗ್ಗಿನ ವಿನ್ಯಾಸಗಳು, ಇದೆಲ್ಲ ಹೊಯ್ಸಳ ಶೈಲಿಯಲ್ಲಿ ಬರುವಂತಹದ್ದು. ಮೇಲೆ ಯಾಳಿ, ಹೀಗೆ ಈ ಭಾಗ ಆಯಿತು ಅಂತಾದ್ರೆ ಆ ಕಡೆ ಈ ಕಡೆ ಪಕ್ಕದಲ್ಲಿ ಎರಡು ಮಕರ ತೋರಣಗಳಿದೆ. ಅದರ ಮೇಲೆ ವರುಣ ಇದ್ದು ಆ ಭಗವಂತನನ್ನ ಉಪಾಸನೆ ಮಾಡ್ತಾ ಇದ್ದಾನೆ ಅಂತ ಚಿಂತನೆ ಮಾಡಬಹುದು. ಇಲ್ಲಿ ದಶಾವತಾರಗಳ ಕಲ್ಪನೆ ಇದೆ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಮತ್ತೆ ಇಲ್ಲಿ ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತೆ ಕಲ್ಕಿ. ಆ ಕುದುರೆಯ ಮೇಲೆ ಕೂತ್ಕೊಂಡು ಕೂತ್ಕೊಂಡಂತಹ ಕಲ್ಕಿಯ ರೂಪ ಇಲ್ಲಿರುವುದಾದ್ರೆ ಇಲ್ಲಿ ಬೌದ್ಧಾವತಾರ, ಆ ಒಂದು ಭಗವಂತನ ದಿಗಂಬರ ರೂಪ, ಈ ರೀತಿಯಾಗಿರ್ತಕ್ಕಂಥ ದಿವ್ಯವಾದಂತಹ ಆ ರೂಪಗಳನ್ನು ನಾವಿಲ್ಲಿ ಮೇಲೆ ಪ್ರಭಾವಳಿಯಲ್ಲಿ ಕಾಣ್ತಾ ಇದ್ದೇವೆ. ಕಿರೀಟದಿಂದ ಪ್ರಾರಂಭ ಮಾಡೋಣ. ಅಲ್ಲಿ ಪರಮಾತ್ಮನನ್ನ ವರ್ಣಿಸುವಾಗಲೇ ಕಿರೀಟಿ ಹಾರಿ ಹಿರಣ್ಮಯೋಪಹು ಅಂತ ಪರಮಾತ್ಮನ ಕಿರೀಟವನ್ನ ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ. ಈ ಕಿರೀಟ ಅಂತ ಹೇಳಿದ್ರು ಬೇರೆ ಅಲ್ಲ, ದೇವಸ್ಥಾನದ ಗೋಪುರ ಅಂತ ಹೇಳಿದ್ರು ಬೇರೆ ಅಲ್ಲ. ದೇವಸ್ಥಾನವನ್ನ ನಾವು ದೂರದಿಂದ ನೋಡುವಾಗಲೇ ಪರಮಾತ್ಮನ ಕಿರೀಟ ಸ್ವರೂಪದಲ್ಲಿ ನಾವು ಅದನ್ನ ಅದ್ರ ಗೋಪುರವನ್ನ ಹೇಗೆ ಚಿಂತನೆ ಮಾಡ್ತೇವೆ, ಅದೇ ರೀತಿಯಲ್ಲಿ ಈ ಗೋಪುರದ ರೀತಿಯಲ್ಲಿ ನಾವಿಲ್ಲಿ ಕಿರೀಟವನ್ನು ಚಿಂತನೆ ನೋಡ್ತಾ ಇದ್ದೇವೆ. ಇದರಲ್ಲಿ ಏಳು ಭಾಗಗಳಿದೆ. ಸಾಮಾನ್ಯ ಈ ಏಳು ಭಾಗಗಳ ಕಿರೀಟಗಳನ್ನು ಮಾಡೋದು ಅಪರೂಪದಲ್ಲಿ ಅಪರೂಪ ಇರುವಂತಹ ಚಿಂತನೆ. ಇದು ಪರಮಾತ್ಮನ ಭೂಲೋಕದಲ್ಲಿರುವಂತಹ ಈ ರೂಪ. ಕೆಳಗಡೆ ನಾವು ಮತ್ತೆ ನೋಡುವಾಗ ಪಾತಾಳಾದಿ ಲೋಕಗಳು ಕೆಳಗಡೆ ಆದ್ರೆ ಇಲ್ಲಿ ಭೂಹು, ಭುವಃ, ಸ್ವಹಃ, ಮಹಃ, ಜನಃ, ತಪಃ, ಸತ್ಯಂ ಈ ರೀತಿಯಾಗಿ ಮೇಲ್ಗಡೆ ಇರುವಂತಹ ಊರ್ಧ್ವಲೋಕಗಳು. ನಾವು ಪ್ರಾಣಾಯಾಮದಲ್ಲಿ ಆ ಮೇಲ್ಗಡೆ ಸತ್ಯಲೋಕದವರೆಗೆ ನಾವು ಉಸಿರನ್ನು ತಗೊಳ್ಳುವಾಗ ಹೇಗೆ ಆ ಚಿಂತನೆಯನ್ನು ಮಾಡ್ತೇವೆ, ಆ ರೀತಿ ಭೂ ಭೂಹು, ಭುವಃ, ಸ್ವಃ, ಮಹಾಜನಃ, ತಪಃ, ಸತ್ಯಂ ಅಂತಕ್ಕಂಥ ಈ ಆ ಲೋಕಗಳು, ಆ ಸತ್ಯಲೋಕದವರೆಗೆ ಇರ್ತಕ್ಕಂಥ ಚಿಂತನೆ. ಮೇಲೆ ಆ ವೈಕುಂಠವಾಸಿಯಾಗಿರ್ತಕ್ಕಂಥ ಶ್ವೇತದ್ವೀಪವಾಸಿಯಾದಂತಹ ರಮಾಪತಿ ವಾಸುದೇವನ ಆ ಚಿಂತನೆ ಮಾಡುವಂತಹ ಯಾರು ಮೂಲ ನಾರಾಯಣ ಇದ್ದಾನೆ ಅವನನ್ನು ಚಿಂತನೆ ಮಾಡುವಂತಹ ಒಂದು ಅವಕಾಶ ಇರುವಂತಹ ಕಿರೀಟ. ಇದು ನಾವು ಊಹೆ ಮಾಡಿದ್ದ ಅಥವಾ ಕಲ್ಪನೆನ ಅಥವಾ ಮತ್ತೇನಾದರೂ ಅದಕ್ಕೊಂದು ಪ್ರಮಾಣ ಇದೆಯಾ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಗೋಪುರಗಳನ್ನ ನಾವು ಶಿಲ್ಪಶಾಸ್ತ್ರದಲ್ಲಿ ನೋಡ್ತೇವೆ, ಆ ಗೋಪುರದಲ್ಲಿ ಆ ಎಷ್ಟು ಸಂಖ್ಯೆಯ ಕಮಲಗಳಿದೆ, ಎಷ್ಟು ಸಂಖ್ಯೆಯ ದಳಗಳಿದೆ, ಇವುಗಳನ್ನೆಲ್ಲ ಗಮನಿಸುವಾಗ ಈ ಪ್ರಾಚೀನರು ಇಂಥದ್ದೆಲ್ಲ ಚಿಂತನೆ ಇಟ್ಟುಕೊಂಡು ಮಾಡಿದ್ದಾರೆ ಹೊರತಾಗಿ ಈ ಯಾವ ದಳಗಳು ಯಾವುವು ಕೂಡ ಸುಮ್ಮನೆ ಒಂದು ವಿನ್ಯಾಸ ಅಥವಾ ಡಿಸೈನ್ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಿದ್ದಲ್ಲ. ಈ ಎಲ್ಲ ಕಲ್ಪನೆಗಳನ್ನ ನಾವು ಆ ಪ್ರಾಚೀನ ಶಿಲ್ಪಗಳಲ್ಲಿ ನಾವು ಗಮನಿಸಬಹುದಾದಂತಹದ್ದು. ಮತ್ತೆ ಇದೆಲ್ಲ ಆ ಹೊಯ್ಸಳ ಶೈಲಿಯಲ್ಲಿ ಆಗಿರ್ತಕ್ಕಂತಹ ಮುತ್ತಿನ ತೋರಣ ಮಾಲೆಗಳನ್ನ ನಾವಿಲ್ಲಿ ಗಮನಿಸ್ತೇವೆ. ಪರಮಾತ್ಮನಿಗೆ ವಿಶೇಷವಾಗಿ ಇಲ್ಲಿ ಮುಂಗುರುಳನ್ನ ನಾವಿಲ್ಲಿ ನೋಡಬಹುದು. ಆ ಪರಮಾತ್ಮನ ಯಾವ ಮುಂಗುರುಳು ಮುಂಗುರುಳುಗಳು ಅವನ ಮುಖದಲ್ಲಿ ಸದಾ ತುಂಬಿಕೊಂಡು ಅವನ ಒಂದು ಮುಖ ತುಂಬಾ ಅದ್ಭುತವಾಗಿ ಕಾಣುತ್ತದೋ ಅಂತಹ ದಿವ್ಯವಾದ ಮುಂಗುರುಳು ಮುಂಗುರುಳು ಪರಮಾತ್ಮನದ್ದು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಮತ್ತೆ ಉದ್ದವಾದಂತಹ ಕಿವಿ, ಅದೊಂದು ಲಕ್ಷಣ, ಪ್ರಾಚೀನ ಶಿಲ್ಪದ ಲಕ್ಷಣ. ಮತ್ತೆ ಮೂವತ್ತೆರಡು ಲಕ್ಷಣಗಳನ್ನು ಹೇಳುವಾಗ ಆ ವಿಶೇಷವಾಗಿ ಮುಖದ ಲಕ್ಷಣವನ್ನು ಹೇಳುವಾಗ ಆ ಕಿವಿಯ ಲಕ್ಷಣವನ್ನು ಹೇಳ್ತಾರೆ. ಕಿವಿ ವಾಸ್ತವಿಕವಾಗಿರೋದು ಇಲ್ಲಿಯೇ ಆದರೂ ಕಿವಿಯ ಆ ಉದ್ದ ಉದ್ದವಾದ ಭಾಗ, ನಾವೀಗ ಮಧ್ವಾಚಾರ್ಯರ ಪ್ರತಿಮೆ ಅಥವಾ ಬೇರೆ ಅನೇಕ ದೊಡ್ಡ ದೊಡ್ಡ ಮಹಾತ್ಮರ ಪ್ರತಿಮೆಯನ್ನು ನಾವು ನೋಡುವಾಗ ಆ ಕಿವಿ ಉದ್ದವಾದ ಭಾಗವನ್ನು ನಾವು ಗಮನಿಸ್ತೇವೆ. ಅಲ್ಲಿ ಕೂಡ ಇಲ್ಲಿ ಉದ್ದವಾದಂತಹ ಕಿವಿ ಇದೆ. ಮತ್ತೆ ಕಿವಿಯಲ್ಲಿ ಕುಂಡಲ, ಇದು ವಿಶೇಷವಾಗಿ ಬೇರೆ ನಮಗೆ ಧ್ಯಾನ ರೂಪದಲ್ಲಿ ಕುಂಡಲ ವರ್ಣನೆ ತುಂಬಾ ಕಡಿಮೆ. ಇಲ್ಲಿ ಸ್ಪೆಸಿಫಿಕ್ ಆಗಿ ಮಕರ ಕುಂಡಲವಾನ್ ಅಂತ ಹೇಳಿರೋದ್ರಿಂದ ಆ ಮಕರದ ಕುಂಡಲತ್ವ, ಆ ಮಕರ ಕುಂಡಲತ್ವವನ್ನ ಇಲ್ಲಿ ವಿಶೇಷವಾಗಿ ನಾವು ಗಮನಿಸಬಹುದು. ಆ ಊರ್ಧ್ವಮುಖವಾಗಿರ್ತಕ್ಕಂತಹ ಮೊಸಳೆಯ ಆಕೃತಿಯನ್ನ ನಾವು ಆ ಕಡೆ ಈ ಕಡೆ ನೋಡ್ತಾ ಇದ್ದೇವೆ. ಹಾಗಾಗಿ ಇದು ಸುಮ್ಮನೆ ಏನೋ ಯಾವುದೋ ಒಂದು ನಾರಾಯಣನ ಜಪದ ಭಂಗಿ ಅಂತಲ್ಲ, ಈ ಧ್ಯೇಯ ಸದಾ ಸವಿತ್ರ ಮಂಡಲ ಮಧ್ಯವರ್ತಿ ಅನ್ನೋ ಶ್ಲೋಕದ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಆ ಚಿಂತನೆ ಈ ಪ್ರತಿಮೆಯಲ್ಲಿ ಮಾಡಿದಂಥವರು ಚೆನ್ನಾಗಿ ಅದನ್ನ ಗಮನಿಸಿಕೊಂಡು ಮಾಡಿದ್ದಾರೆ. ಆಗ ಹಾಗಾಗಿ ದ್ವಿಭುಜದ ಕಲ್ಪನೆ ಹಿಂದೆ ಇರಲಿಲ್ಲ ಅನ್ನೋದಕ್ಕೆ ಇದು ಸ್ಪಷ್ಟ ನಿದ ನಿರ್ದರ್ಶ ಒಂದು ನಿದರ್ಶನ ಆಗಿದೆ. ಮುಂದೆ ಪರಮಾತ್ಮನ ಮುಖ, ಈ ಮುಖದಲ್ಲಿ ನೋಡಿ ಕಣ್ಣು, ಈ ಮೂಗಿನ ತುದಿಯನ್ನು ನೋಡುವ ಹಾಗಿರ್ತಕ್ಕಂಥ ಆ ಕಣ್ಣಿನ ರೆಪ್ಪೆಗಳು ಕೆಳಗಡೆ ಅದು ನಿಮೀಲಿತ ಅಂತ ಹೇಳುವಂತಹ ಒಂದು ಭಾಗ. ಅಂದ್ರೆ ಆ ಕಣ್ಣನ್ನ ಅರ್ಧ ಮುಚ್ಚಿಕೊಂಡು ಸ್ವಲ್ಪ ಭಾಗ ತೆಗೆದಿದ್ರೆ ಅದಕ್ಕೆ ನಿಮೀಲಿತ ಅಂತ ಕರೀತಾರೆ. ಹಾಗಾಗಿ ಕಣ್ಣುಗಳನ್ನು ನಾವು ನೋಡುವಾಗ ಆ ಇಷ್ಟು ಕೆಳಭಾಗ ಇಲ್ಲಿ ತೆಕ್ಕೊಂಡಿದೆ. ಇದು ಎಲ್ಲಿ ನೋಡ್ತಾ ಇದೆ ಅಂತ ಹೇಳಿದ್ರೆ ಮೂಗನ್ನು ನೋಡ್ತಾ ಇದೆ. ಯಾಕೆ ಹೀಗೆ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅಲ್ಲಿ ಆ ಪದ್ಮಾಸನದ ಲಕ್ಷಣದಲ್ಲಿ ಹೇಳ್ತಾರೆ. ಪದ್ಮಾಸನ ಅಂದ್ರೆ ಹೇಗಿರ್ಬೇಕು ಅಂತ ಹೇಳಿದ್ರೆ ಆ ಅಂಗುಷ್ಟವು ಹೃದಯ ನಿಧಾಯ ಚಿಬುಕಂ ನಾಸಾಗ್ರ ಮಾಲೋಕಯೇತ್ ಅಂತ. ಆ ಅಂಗುಷ್ಟ ಅಂತಕ್ಕಂಥದ್ದು ಈ ಬೆರಳುಗಳು ಎರಡು ಹೀಗೆ ಸೇರಿರ್ಬೇಕು. ಇಲ್ಲಿ ಅದಿಲ್ಲ. ಹಲಸಿಯಲ್ಲಿ ಮತ್ತು ಬೇರೆ ಕಡೆ ಅದು ನೋಡ್ತೇವೆ. ಇಲ್ಲಿ ಅಂದ್ರೆ ಜ್ಞಾನ ಮುದ್ರೆ ರೀತಿಯಲ್ಲಿ ಹೀಗೊಂದು ಕೈಯನ್ನು ನೋಡ್ತೇವೆ. ಹೀಗೂ ಇರಬಹುದು, ಇಲ್ಲ ಅಂತಲ್ಲ. ಅದು ಊರ್ಧ್ವಮುಖವಾಗಿರ್ಬೇಕು ಅಂತ ಹೇಳ್ತಾರೆ, ಊರ್ಧ್ವಮುಖವಾಗಿದೆ. ಮತ್ತೆ ಈ ಕಣ್ಣುಗಳು ನಾಸಾಗ್ರ ಮಾಲೋಕಯೇತ್, ಅದನ್ನ ಮೂಗಿನ ತುದಿಯನ್ನ ನೋಡ್ತಾ ಇರಬೇಕು ಧ್ಯಾನ ಕಾಲದಲ್ಲಿ ಅಂತ. ಆ ಮೂಗಿನ ತುದಿಯನ್ನ ನೋಡ್ತಾ ಕೆಲವರು ಮೂಗಿನ ತುದಿ ಅಂದ್ರೆ ಹೀಗೂ ನೋಡೋದುಂಟು, ಇಲ್ಲಿ ಭ್ರೂಮಧ್ಯದಲ್ಲಿರ್ತಕ್ಕಂಥ ಆಜ್ಞಾಚಕ್ರವನ್ನ ಹೀಗೂ ನೋಡೋದುಂಟು. ಹೀಗೆ ಮೂಗಿನ ತುದಿಯನ್ನ ಗಮನಿಸ್ತಾ ಇರುವಂತಹದ್ದು. ಧ್ಯಾನ ಮುದ್ರೆಯಲ್ಲಿ ಇರುವಂತಹ ಮುಖ, ಅದರಲ್ಲಿ ಒಳ್ಳೆ ಮಂದಸ್ಮಿತವಾದಂತಹ ಮುಖ, ತುಂಬಾ ಕಿರುನಗೆ ಇರ್ತಕ್ಕಂತಹ ಮುಖ. ಅಂತಹ ಮುಖವನ್ನು ನಾವು ಪರಮಾತ್ಮನ ಆ ಸುಂದರ ಹೃದಯವನ್ನ, ಮುಖವನ್ನು ನಮ್ಮ ಹೃದಯಕ್ಕೆ ತಂದುಕೊಳ್ಬೇಕು ಅನ್ನುವಂತಹ ಚಿಂತನೆ ನಾವಿಲ್ಲಿ ನೋಡಿದ್ದಾಯ್ತು. ಅದಾದ ಮೇಲೆ ಕಂಠ, ಕಂಠದಲ್ಲಿ ಕಂಠಾಭರಣದ ಜೊತೆಗೆ ತ್ರಿವಳಿ ಇದೆ. ಪರಮಾತ್ಮನ ಕಂಠದಲ್ಲಿ, ಹಣೆಯಲ್ಲಿ, ನಾಭಿಯಲ್ಲಿ ಮೂರು ಕಡೆ ತ್ರಿವಳಿಯನ್ನು ಚಿಂತನೆ ಮಾಡಬೇಕು ಅಂತಕ್ಕಂಥದ್ದು ನಮಗೆ ಆ, ಪ್ರಾಚೀನ ಚಿಂತನೆಯಲ್ಲಿ ನಮಗೆ ಆಚಾರ್ಯರೇ ಮೊದಲಾದಂತಹ ಎಲ್ಲರೂ ಕೂಡ ಹೇಳ್ಕೊಂಡು ಬಂದಿರುವಂಥದ್ದು. ಆ ಉದರದಲ್ಲಿ ಹೇಳುವಾಗ ನಮಗೆ ಆ ವಲಿತ್ರಯಾಂಕಿತಂ ನಿತ್ಯಂ ಅಪಗೂಢಂ ಶ್ರೇಯೈಕಯ ಅಂತ ವಲಿತ್ರಯಗಳನ್ನ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಕಂಠದಲ್ಲೂ ಕೂಡ ಪರಮಾತ್ಮನ ಆ ತ್ರಿವಳಿಯ ಚಿಂತನೆ ಇಲ್ಲಿದೆ. ಮತ್ತೆ ಅದಾದ ನಂತರ ಪರಮಾತ್ಮ ವಿಶಿಷ್ಟವಾದಂತಹ ಆಭರಣಗಳನ್ನು ಧರಿಸಿದ್ದಾನೆ. ಇವೆಲ್ಲ ಸಂಖ್ಯೆಗಳಿಗೂ ಕೂಡ ನಮಗೆ ವಿಶೇಷವಾದ ಒಂದು ಅರ್ಥ ಇರುವಂತಹದ್ದು. ಹಾಗಾಗಿ ಎಲ್ಲ ದಳಗಳು ಕೇವಲ ಒಂದು ಹೂವಲ್ಲ, ಆ ಹೂವಿನ ಮಧ್ಯದಲ್ಲಿದ್ದು ತನ್ನದೇ ಆದ ರೂಪಗಳಿಂದ ಪರಮಾತ್ಮ ತಾನು ಸುತ್ತುವರ್ಕೊಂಡಿದ್ದಾನೆ ಅನ್ನುವ ರೀತಿಯಲ್ಲಿ ಆ ದಳಗಳಲ್ಲಿ ನಾವು ಪರಮಾತ್ಮನನ್ನು ಚಿಂತನೆ ಮಾಡುವಂಥದ್ದು. ಮತ್ತೆ ಕೇಯೂರವನ್, ಆ ಪರಮಾತ್ಮ ಕೇಯೂರವನ್ನು ಧರಿಸಿದ್ದಾನೆ. ಆ ಕಡೆ ಈ ಕಡೆ ಬಾಹುಭೂಷಣಗಳಾಗಿರ್ತಕ್ಕಂಥ ಕೇಯೂರವನ್ನು ಧರಿಸಿದ್ದಾನೆ. ಮತ್ತೆ ಪರಮಾತ್ಮ ತಾನು ಬಾಹುಭೂಷಣಗಳನ್ನ ಕೂಡ ಇಲ್ಲಿ ತೋಳಬಂದಿಗಳನ್ನು ಕೂಡ ಧರಿಸಿದ್ದಾನೆ. ಮತ್ತೆ ಕೈ ಕೈಗೆ ಬಳೆಗಳನ್ನು ಕೂಡ ಧರಿಸಿದ್ದಾನೆ ಅಂತಕ್ಕಂಥದ್ದು ಇಲ್ಲಿ ಪರಮ ಪ್ರತಿಮೆಯಲ್ಲಿ ಕಾಣ್ತಕ್ಕಂಥ ವಿಶೇಷ. ಜೊತೆಗೆ ಯಜ್ಞೋಪವೀತವನ್ನು ಧರಿಸಿದ್ದಾನೆ ಪರಮಾತ್ಮ. ಮತ್ತೆ ಎದೆಯಲ್ಲಿ, ಹೊಟ್ಟೆಯಲ್ಲಿ ಆ ಹಾಕಬೇಕಾದಂತಹ ಒಂದು ವಿಶಿಷ್ಟವಾದ ಆಭರಣ. ಆ ಆಭರಣ ಇದು ನಮ್ಮ ಭಾರತೀಯ ಎಲ್ಲ ಚೋಳ ಶಿಲ್ಪ ಇರ್ಬೋದು, ಹೊಯ್ಸಳ ಶಿಲ್ಪ ಇರ್ಬೋದು, ಎಲ್ಲದರಲ್ಲೂ ಕೂಡ ಈ ಹೊಟ್ಟೆ ಮೇಲೆ ಬರುವಂತಹ ಆಭರಣ ಅದು ಕಾಮನ್ ಫ್ಯಾಕ್ಟರ್, ಎಲ್ಲ ಕಡೆಗೂ ನಾವು ನೋಡ ನೋಡಬಹುದಾದಂತಹ ವಿಶಿಷ್ಟವಾದ ಅಂಶ ಅದು ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಮತ್ತೆ ಇಲ್ಲಿ ವಿಶೇಷವಾದ ಕಡಗಗಳು ಅವೆಲ್ಲ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಇನ್ನ ಆ ಪರಮಾತ್ಮನ ಈ ಕೈಯನ್ನು ಹೀಗಿಟ್ಕೊಳ್ಳೋ ಭಂಗಿ ನಾವು ನೋಡಿದ್ವಿ. ಪದ್ಮಾಸನದ ಲಕ್ಷಣದಲ್ಲೇ ಇದನ್ನು ಹೇಳಿರೋದ್ರಿಂದ ಈ ಕೈಯನ್ನ ಹೀಗಿಟ್ಟುಕೊಂಡು ಮೂಗನ್ನ ಹೀಗೆ ನೋಡ್ತಾ ಒಂದು ಕಾಲ ಮೇಲೆ ಒಂದು ಕಾಲು ಹಾಕೊಂಡು ಆ ವಾಮೌರೂಪರಿ ದಕ್ಷಿಣಾಂಶ ಚರಣಾಂ ಸಂಸ್ಥಾಪ್ಯ ವಾಮಂ ತಥಾ ದಕ್ಷೋರೂಪರಿ ಪಶ್ಚಿಮೇನ ವಿಧಿನ ಅಂಗುಷ್ಟವು ಹೃದಯ ನಿಧಾಯ ಚಿಪಕಂ ನಾಸೋಗ್ರಮಾಲೋಕಯೇ ಏತದ್ ವ್ಯಾಧಿ ವಿನಾಶಕಾರಿ ಯವಿನಾಂ ಪದ್ಮಾಸನಂ ಪ್ರೋಚ್ಯತೆ ಅಂತ ಪದ್ಮಾಸನದ ಲಕ್ಷಣವನ್ನು ಹೇಳ್ತಾರೆ. ಅಂತಹ ಪದ್ಮಾಸನದಲ್ಲಿ ಕೂತ್ಕೊಂಡಂತಹ ಪರಮಾತ್ಮ ಅಂತ ಸರಸಿಜಾಸನ ಸನ್ನಿವಿಷ್ಟ ಅಂತ ಹೇಳುವಾಗ್ಲೇ ಆ ಸರಸಿಜಾಸನ ಸನ್ನಿವಿಷ್ಟದಲ್ಲಿ ಸನ್ನಿವಿಷ್ಟ ಅಂತ ಹೇಳಿದ್ದಾರೆ. ಚೆನ್ನಾಗಿ ಕೂತ್ಕೊಂಡಿದ್ದಾನೆ ಅಂತ. ಚೆನ್ನಾಗಿ ಕೂತ್ಕೊಳ್ಳೋದು ಅಂತ ಹೇಳಿದ್ರೆ ಆ ಈ ರೀತಿಯಾದಂತಹ ಶುದ್ಧವಾದ ಪದ್ಮಾಸನದಲ್ಲಿ ಆ ಶುದ್ಧ ಪದ್ಮಾಸನದ ಲಕ್ಷಣವನ್ನ ನಮಗೆ ಆ ಹಠಯೋಗ ದೀಪಿಕಾ ಗ್ರಂಥ ನಿರೂಪಣೆ ಮಾಡ್ತಾ ಇದೆ ಯಾವ ರೀತಿ ಇದೆ ಅಂತ. ಹೀಗೆ ಪರಮಾತ್ಮನ ನಾಲ್ಕು ಕೈಗಳ ಚಿಂತನೆ ಇಲ್ಲಿ ನಮಗೆ ಬಂದ ಹಾಗಾಯಿತು. ಇನ್ನು ಪರಮಾತ್ಮನ ಕೈಗಳು ಎಷ್ಟು ಉದ್ದ ಇರಬೇಕು, ಆ ಬೆರಳುಗಳು ಎಷ್ಟು ದಪ್ಪ ಇರಬೇಕು ಅಂತ ಇತ್ಯಾದಿ ಶಿಲ್ಪಶಾಸ್ತ್ರದಲ್ಲಿ ಏನು ಹೇಳ್ತಾರೆ, ಆ ತಂತ್ರಸಾರದಲ್ಲಿ ಆಚಾರ್ಯರು ವಿಶೇಷವಾಗಿ ಮೂರನೇ ಅಧ್ಯಾಯದಲ್ಲಿ ಏನು ವರ್ಣನೆ ಮಾಡಿದ್ದಾರೆ. ಅದರ ಎಲ್ಲ ಅಂಶಗಳು ಆದಷ್ಟು ಇದರಲ್ಲಿ ಬರುವ ಹಾಗೆ ಆ ಶಿಲ್ಪಿಗಳು ಇದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವಿಶೇಷವಾಗಿ ಹೊಯ್ಸಳ ಶಿಲ್ಪದ ಶೈಲಿಯಲ್ಲಿ ಎಲ್ಲ ಆಭರಣಗಳು ಕೂಡ ಇಲ್ಲಿ ನಿರ್ಮಿತವಾಗಿರ್ತಕ್ಕಂಥದ್ದು. ಜೊತೆಗೆ ಗದಾ ಮತ್ತೆ ಪದ್ಮವನ್ನ ಪರಮಾತ್ಮನ ಉಳಿದೆರಡು ಆಯುಧಗಳನ್ನು ಕೂಡ ಅಕ್ಕಪಕ್ಕಗಳಲ್ಲಿ ನಾವು ಚಿಂತನೆ ಮಾಡಬಹುದಾಗಿದೆ. ಜೊತೆಗೆ ಪರಮಾತ್ಮ ಕೂತ್ಕೊಂಡಿರುವಂತಹ ಈ ಪದ್ಮ ಏನಿದೆಯಲ್ಲ, ಈ ಪದ್ಮದಲ್ಲಿ ಒಂದು ವಿಶೇಷ ಇದೆ. ಏನಂತ ಹೇಳಿದ್ರೆ, ಮೇಲ್ಗಡೆಯಿಂದ ಕಾಣುವಂತಹ ಈ ಪದ್ಮದ ಒಟ್ಟು ಹದಿನಾರು ದಳ ಪದ್ಮಗಳು, ಕೆಳಗಡೆ ಇರತಕ್ಕಂತಹ ದಳಗಳಲ್ಲಿ ಒಟ್ಟು ಇಪ್ಪತ್ನಾಲ್ಕು ದಳಗಳು. ಈ ಇಪ್ಪತ್ನಾಲ್ಕು ದಳಗಳು ಗಾಯತ್ರಿಯ ಬೀಜಾಕ್ಷರ, ಅದು ಇಪ್ಪತ್ನಾಲ್ಕು ಬೀಜಾಕ್ಷರಗಳು. ಆ ಇಪ್ಪತ್ನಾಲ್ಕು ಬೀಜಾಕ್ಷರಗಳಲ್ಲಿ ನಾವು ಕೇಶವಾದಿ ಇಪ್ಪತ್ನಾಲ್ಕು ರೂಪಗಳನ್ನು ಚಿಂತನೆ ಮಾಡಬೇಕು ಅಂತ ತಂ ತಂ ಸಂ ಅಂತ ಇತ್ಯಾದಿಗಳೇ ತತ್ಸಾವಿತರವರೇ ಎಣ್ಯಂ ಅಂತ ಹೇಳುವಾಗ ಪ್ರತಿಯೊಂದು ಅಕ್ಷರಗಳಲ್ಲೂ ಕೂಡ ನಾವು ಭಗವಂತನ ಆ ಬೀಜಾಕ್ಷರದಲ್ಲಿ ಕೇಶವಾದಿ ಇಪ್ಪತ್ನಾಲ್ಕು ರೂಪಗಳನ್ನು ಚಿಂತನೆ ಮಾಡಬೇಕು ಅಂತ. ಆ ಇಪ್ಪತ್ನಾಲ್ಕು ರೂಪಗಳನ್ನು ಚಿಂತನೆ ಮಾಡುವ ಹಾಗೆ ಈ ಮಧ್ಯದ ದಳಗಳೇನಿದೆಯಲ್ಲ, ಈ ದಳಗಳನ್ನು ನಾವು ಎಣಿಸ್ತಾ ಹೋದ್ರೆ ಕರೆಕ್ಟಾಗಿ ಅದು ಇಪ್ಪತ್ ಇಪ್ಪತ್ನಾಲ್ಕು ರೂಪಗಳಿಗೆ ಹೊಂದಿಕೆ ಆಗುವಂಥದ್ದು. ಮೇಲೆ ಹೀಗೆ ಹದಿನಾರು ಆ, ದಳಗಳಿಂದ ಕೂಡಿರ್ತಕ್ಕಂಥ ಆ ಪರಮಾತ್ಮನ ಒಂದು ಆ ಕಮಲ, ಆ ಕಮಲದ ಮೇಲೆ ಪರಮಾತ್ಮ ತಾನು ಸ್ಥಿತನಾಗಿದ್ದಾನೆ, ಗರುಡ ವಾಹನನಾಗಿದ್ದಾನೆ. ಪರಮಾತ್ಮ ಕೆಳಗಡೆ ಗರುಡ ತಾನು ಹೊತ್ತುಕೊಂಡು ಪರಮಾತ್ಮನನ್ನ ಈ ರೀತಿಯಾಗಿ ಸ್ತೋತ್ರ ಮಾಡ್ತಾ ಇದ್ದಾನೆ ಅಂತ ಚಿಂತನೆ ಮಾಡಬಹುದು. ಜೊತೆಗೆ ಇಲ್ಲಿ ಪರಮಾತ್ಮನ ಕೈಯಲ್ಲಿ ಇರತಕ್ಕಂಥ ಆಭರಣಗಳ ಶೈಲಿ ನೋಡಿ. ಇದರಲ್ಲಿ ಇದಕ್ಕೆ ನಾವು ಪೂರಿಮೆ ಅಂತ ಕರಿತೇವೆ. ಈ ಪೂರಿಮೆ ಅಂತ ಹೇಳಿದ್ರೆ ಯಾವ ಪೂರಿಮೆಯ ಅಂದ್ರೆ ಯಾವ ಡಿಸೈನ್ ಫ್ಯಾಕ್ಟರ್ ಅಲ್ಲಿದೆಯೋ ಆ ಫ್ಯಾಕ್ಟರ್ನ ನಾವು ಬೇರೆ ಕಡೆ ರಿಪಿಟೇಷನ್ ಎಲ್ಲಿದೆ ಅಂತ ಕಾಣ್ತೇವೋ ಶಿಲ್ಪದಲ್ಲಿ, ಅದಕ್ಕೆ ಆ ಪೂರಿಮ ಅಂತ ಕರೀತಾರೆ. ಇಲ್ಲಿ ಮೇಲೆ ಯಾವ ಸಿಂಹ ಪೂರಿಮೆ ಇದೆ, ಸಿಂಹದ ಭಾಗವನ್ನು ಇಲ್ಲಿ ನಾವು ತೋರಿಸಿದ್ರೆ ಉಳಿದಂತಹ ಭಾಗ ಇದರ ಹಿಂದ್ಗಡೆ ಇರುವಂತಹದ್ದು ಅದು ಪುಷ್ಪ ಪೂರ್ಣಿಮಾ ಅಥವಾ ಪದ್ಮ ಪೂರ್ಣಿಮಾ. ಅದನ್ನ ನಾವಿಲ್ಲಿ ನಾವು ಆ ಪತ್ರ ಪೂರ್ಣಿಮಾದ ಭಾಗನೂ ಕಾಣಬಹುದು, ಸ್ವಲ್ಪ ಪದ್ಮಪೂರ್ಣಿಮಾ ಭಾಗವನ್ನು ಕೂಡ ಕಾಣಬಹುದು. ಅದು ಇಲ್ಲಿ ಹಿಂದ್ಗಡೆ ಬಂದಿದೆ, ಅದನ್ನೇ ಇಲ್ಲಿ ಕೂಡ ರಿಪೀಟ್ ಮಾಡಿದ್ದಾರೆ. ಇಲ್ಲಿ ಈ ಭಾಗಗಳಲ್ಲಿ ಸಾಮಾನ್ಯ ಇಲ್ಲಿ ಮುಖ ಇದ್ರೆ ಇಲ್ಲೂ ಕೂಡ ಅದು ರಿಪೀಟ್ ಆಗೋದು ಉಂಟು, ಬಟ್ ಹಿಂದ್ಗಡೆಯ ಯಾವ ಭಾಗ ಇದೆ ಅದನ್ನು ಮಾತ್ರ ಇಲ್ಲಿ ರಿಪೀಟ್ ಮಾಡಿದ್ದಾರೆ. ಉಳಿದಂತಹ ಈ ವ್ಯಾಳಿ ಭಾಗವನ್ನ ಈ ಶಂಖಚಕ್ರಗಳ ಮಧ್ಯದ ಸ್ಥಾನಗಳಲ್ಲಿ ಆ ಎರಡು ಕಡೆಗೂ ಆ ಸಿಂಹದ ಮುಖಗಳನ್ನ ಅವರು ರಿಪೀಟ್ ಮಾಡಿದ್ದಾರೆ. ಹಾಗಾಗಿ ಆ ಶಿಲ್ಪಶಾಸ್ತ್ರದ ಕ್ರಮ ಮತ್ತೊಮ್ಮೆ ಮತ್ತೊಮ್ಮೆ ರಿಪೀಟ್ ಆಗುವಂತಹ ಕ್ರಮಗಳೇನಿದೆ ಅದನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಜೊತೆಗೆ ಆ ಹಾರಿ ಅಂತ ಸಂಸ್ಕೃತದಲ್ಲಿ ಹೇಳಿದ್ದಾರೆ ನಾವು ಪರಮಾತ್ಮನನ್ನು ವರ್ಣಿಸುವಾಗ ಆ ಶ್ಲೋಕದಲ್ಲಿ. ಹಾರ ಅಂತ ಹೇಳಿದ್ರೆ ಮುತ್ತಿನ ಮಾಲೆಗಳ ಹಾರ, ಅದನ್ನು ನಾವಿಲ್ಲಿ ಚೆನ್ನಾಗಿ ಗಮನಿಸಬಹುದು. ಇಲ್ಲಿ ಮುತ್ತಿನ ಮಾಲೆಗಳು ಕೂಡ ಆ ಕಡೆ ಈ ಕಡೆ ಆ ಅದನ್ನ ಇಳಿದಿದ್ದಂತಹ ರೂಪವನ್ನು ಕೂಡ ಕಲ್ಪನೆ ಮಾಡಬಹುದು. ಒಟ್ಟಾರೆ ಸರ್ವಾಂಗ ಸುಂದರವಾದಂತಹ ದಿವ್ಯವಾದಂತಹ ಪ್ರತಿಮೆ ಇದು, ಧ್ಯಾನಕ್ಕೆ ಅತ್ಯಂತ ಯೋಗ್ಯವಾದಂತಹ ಪ್ರತಿಮೆ. ಪರಮಾತ್ಮನನ್ನ ಈ ಫೋಟೋವನ್ನು ಇಟ್ಟುಕೊಂಡು ನಾವು ಧ್ಯಾನ ಮಾಡಿದ್ರು ಸಾಕು, ಧ್ಯಾನ ಕಾಲದಲ್ಲಿ ಇಂಥ ರೂಪ ನಮ್ಮ ಮನಸ್ಸಿಗೆ ನಿಂತುಕೊಳ್ಳಬೇಕು. ಆ ಧ್ಯಾನ ಗೋಚರನಾಗಿ ಕಣ್ಣಿಗೆ ಕಾಣಿಸುತ್ತ ಶ್ರೀರಂಗ ವಿಠಲ ಬಾರೋ ಮನೆಗೆ ಗೋವಿಂದ ಅಂತ ಶ್ರೀಪಾದರಾಜರು ಕರೆದ ಹಾಗೆ ಆ ದೇವರನ್ನ ನಾವು ಮನಸ್ಸಿಗೆ ಬಾರೋ ಅಂತ ಕರಿಬೇಕಾದ್ರೆ ಇಂಥ ರೂಪವನ್ನು ಕೇಳಿಕೊಂಡು ಅವನನ್ನು ಕರಿಬೇಕಂತೆ, ಅವನನ್ನ ಧ್ಯಾನ ಗೋಚರನಾಗುವಂತ ಕೇಳ್ಕೊಳ್ಬೇಕು. ನಾವು ದೇವರನ್ನ ಹೋಗಿ ನೋಡಿ ಬರ್ತೇವೆ, ತಿರುಪತಿ ಮೊದಲಾದಂಥ ದೇವಸ್ಥಾನದಲ್ಲಿ ದೇವರ ದರ್ಶನ ಆಯ್ತು ದೇವರ ದರ್ಶನ ಆಯ್ತು ಅಂತ ಖುಷಿ ಪಡ್ತೇವೆ. ದೇವರ ದರ್ಶನ ಆಗೋದು ಅಂತ ಹೇಳಿದ್ರೆ ನಾವು ಎದುರುಗಡೆ ನೋಡಿದಂತಹ ಬಿಂಬದಲ್ಲಿ ಮಾತ್ರ ದರ್ಶನ ಅಲ್ಲ, ಈ ನೋಡ್ತಾ ಇರುವಂತಹ ರೂಪ ಏನಿದೆ, ನಮ್ಮ ಹೃದಯದಲ್ಲಿರ್ತಕ್ಕಂಥ ರೂಪ, ಈ ರೂಪಕ್ಕೂ ಆ ಎದುರುಗಡೆ ಇರುವಂತಹ ರೂಪಕ್ಕೂ ಅಭೇದವನ್ನು ಕಲ್ಪನೆ ಮಾಡಿಕೊಳ್ತಾ ಆ ನಮ್ಮ ಹೃದಯದಲ್ಲಿರುವ ಬಿಂಬರೂಪವೇ ಇಲ್ಲಿದ್ದಾನೆ, ಈ ಬಿಂಬರೂಪಿ ನನಗೆ ನಾನು ಕಣ್ಣು ಮುಚ್ಚಿಕೊಂಡಾಗಲೂ ಕಾಣಬೇಕು ಅಂತ ಅದು ನಮ್ಮ ಉದ್ದೇಶ ಆಗಿರ್ಬೇಕು. ದರ್ಶನ ಮಾಡೋದು ಅಂದ್ರೆ ಹಾಗೆ, ಕೇವಲ ಅಲ್ಲಿ ಒಂದು ವಿಶೇಷವಾಗಿ ಅರ್ಚಕರ ಅಲಂಕಾರ ಮಾಡಿರ್ತಾರೆ, ಆ ಅಲಂಕಾರ ಮಾಡಿದ್ದನ್ನೇ ನಾವು ನೋಡಿಕೊಂಡು ದೇವರ ದರ್ಶನ ಆಯ್ತು ಅಂತ ತಿಳ್ಕೊಂಡ್ಬಿಡ್ತೇವೆ. ಹಾಗಲ್ಲ, ಅದನ್ನ ಅಲ್ಲಿ ನೋಡುವಂಥದ್ದು ಸರಿ, ನೋಡಿದ್ದಾದ್ಮೇಲೆ ಅದು ಮನಸ್ಸಿಗೆ ಮುಂದೆ ಮುಂದೆ ಮುಟ್ಟಬೇಕು. ನಾವು ಇನ್ನೂ ದೇವಸ್ಥಾನದಿಂದ ಹೊರಗೆ ಬರೋ ಹೊತ್ತಿಗೆ ಅದಾಗಲೇ ಮನಸ್ಸಿನಿಂದ ದೂರ ಆಗಿ ಹೋಗ್ಬಿಟ್ಟಿರುತ್ತೆ. ಹಾಗಾಗದೇ ನಾವು ಕಣ್ಣು ಮುಚ್ಚಿಕೊಂಡಾಗಲೂ ಕೂಡ ಆ ಭಗವಂತನ ಈ ದಿವ್ಯವಾದ ರೂಪ ಮತ್ತೆ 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 ನಮಗೆ ಅದು ಜ್ಞಾಪಕ ಆಗ್ತಾ ಇರುವ ಹಾಗೆ ಕಣ್ಣಿಗೆ ಇದನ್ನು ನೋಡಿಸಿ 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 ನಾವು ಒಂದು ತರಬೇತಿಯನ್ನು ಕೊಟ್ಟು ಆ ಮನಸ್ಸನ್ನ ಶುದ್ಧ ಮಾಡಿಕೊಳ್ಳಬೇಕು. ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿ ಅಂತ ಯಾರು ಆ ಪುಂಡರೀಕಾಕ್ಷನನ್ನ ಅಂದ್ರೆ ಕಮಲದಂತೆ ಕಣ್ಣುಳ್ಳಂತಹ ಆ ಪರಮಾತ್ಮನನ್ನ ಯಾರು ಚಿಂತನೆ ಮಾಡ್ತಾರೆ ಅವರು ಆ ಚಿಂತನೆ ಮಾಡಿದ ಕ್ಷಣದಲ್ಲೇ ಶುದ್ಧರಾಗ್ತಾರೆ ಅಂತ. ಪರಮಾತ್ಮನ ಧ್ಯಾನಕ್ಕಿಂತ ಶುದ್ಧವಾದದ್ದು ಮತ್ತೇನು ಇಲ್ಲ. ಹಾಗಾಗಿ ಆ ಪರಮಾತ್ಮನನ್ನ ನಮ್ಮ ಧ್ಯಾನ ಕಾಲದಲ್ಲಿ ತಂದುಕೊಂಡ್ರೆ ನಮ್ಮ ಧ್ಯಾನವೂ ಶುದ್ಧವಾಗ್ತದೆ, ನಮ್ಮ ಜಪವೂ ಒಳ್ಳೆಯ ಶ್ರೇಷ್ಠವಾದ ಜಪ ಆಗ್ತದೆ. ಧ್ಯಾನವನ್ನು ಮಾಡ್ತಾ ಪರಮಾತ್ಮನ ಗುಣಗಳನ್ನ ಉಪಾಸನೆ ಮಾಡಲಿಕ್ಕೂ ಕಾರಣ ಆಗ್ತದೆ. ಇಲ್ಲಿರುವ ಇಲ್ಲಿರುವ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಇಂಥ ದೊಡ್ಡ ಅನುಗ್ರಹ ಆಗಿದೆ ದೇವರದು. ಈ ದೇವರನ್ನ ಪ್ರತಿನಿತ್ಯದಲ್ಲೂ ಕೂಡ ಅವರು ದರ್ಶನ ಮಾಡಬಹುದಲ್ಲದೆ ಮತ್ತೆ ಎಲ್ಲ ಉತ್ಸವಗಳನ್ನು ಮಾಡಿ ಇಂಥದ್ದು ಆ ದೇವರಿಗೆ ಪ್ರೀತಿಯನ್ನ ಅವರ ಭಕ್ತಿಯನ್ನ ಸಲ್ಲಿಸಬಹುದಾಗಿದೆ. ಯಾರು ಈ ಬಳ್ಳಾರಿ ಜಿಲ್ಲೆಯಲ್ಲಿದ್ದೀರಿ, ಸುತ್ತಮುತ್ತಲಿದ್ದೀರಿ ಅಥವಾ ಬೆಂಗಳೂರಲ್ಲಿದ್ದೀರಿ, ಎಲ್ಲರೂ ಬಂದು ಈ ಹೂವಿನ ಹಡಗಲಿಯಲ್ಲಿರ್ತಕ್ಕಂಥ ಈ ದೇವರನ್ನ ಬಂದು ದರ್ಶನ ಮಾಡಿ ಹೋಗಿ. ಈ ಫೋಟೋಗಳು ಈಗಾಗಲೇ ಇಂಟರ್ನೆಟ್ ಅಲ್ಲೆಲ್ಲ ಉಪಲಬ್ಧಿ ಇದೆ. ಅಂತಹ ಫೋಟೋಗಳನ್ನು ಇಟ್ಕೊಂಡಾದರೂ ಸರಿ ದೇವರನ್ನ ಚೆನ್ನಾಗಿ ಹೀಗೆ ಚಿಂತನೆ ಮಾಡೋಣ. ಚಿಂತನೆ ಮಾಡೋದ್ರ ಜೊತೆಗೆ ಆ ಭಗವಂತನನ್ನ ಅನುಗ್ರಹಕ್ಕೆ ಕಾರಣ ಆಗಬೇಕು. ಇವತ್ತಿನ ಕಾಲದಲ್ಲಿ ಏನೇನೋ ನಡೀತಾ ಇದೆ ಸಮಾಜದಲ್ಲಿ, ಬಹಳ ಕೆಟ್ಟ ಕೆಟ್ಟಾಗಿದೆ. ನಮ್ಮ ಸಮಾಜದ ಮೇಲೆ ಜನವಾರವನ್ನ ತುಂಡರಿಸುವಂತಹ ಆಕ್ರಮಣಗಳು ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಆ ಯಜ್ಞೋಪವೀತವನ್ನ ಬ್ರಹ್ಮತೇಜೋ ಬಲಂ ಬಲಂ, ಈ ಆ ನಮ್ಮ ಯಜ್ಞೋಪವೀತಕ್ಕೆ ಬಲ ಬರಬೇಕು ಅಂತ ಹೇಳಿದ್ರೆ ಆ ಬ್ರಹ್ಮ ತೇಜಸ್ಸು ಬರಬೇಕು. ಆ ತೇಜಸ್ಸು ಬರಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂತಹ ಪರಬ್ರಹ್ಮನ ಚಿಂತನೆ ನಾವು ನಿರಂತರವಾಗಿ ಮಾಡಬೇಕು. ಅಂತ ಚಿಂತನೆ ನಮಗೆ ಒದಗಿಸಿಕೊಳ್ಳಿ ಭಗವಂತ. ಇಂತಹ ಶ್ರೇಷ್ಠವಾದ ಕಲ್ಪನೆಯನ್ನ ಮೂರ್ತ ಸ್ವರೂಪದಲ್ಲಿ ನಮಗೆ ಪ್ರಾಚೀನರು ಕೊಟ್ಟಿದ್ದಾರೆ. ಕರ್ನಾಟಕದ ಅನೇಕ ಭಾಗಗಳಲ್ಲಿ ಇಂಥದ್ದನ್ನ ಮಾಡಿಸಿದ್ದಾರೆ. ಹಿಂದಿನ ಕಾಲದಲ್ಲಿ ಯಾರೋ ಒಬ್ರು ಮಾಡಿಸೋರು ನಮ್ಮ ಮುಂದಿನ ತಲೆಮಾರಿಗೆ ಇದು ಉಪಯೋಗ ಆಗಲಿ ಅಂತ. ನಮಗೆ ಇವತ್ತು ಯಾವ ಕಾರಣ ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದೇ ಗೊತ್ತಾಗದೇ ಇರುವಷ್ಟು ನಮ್ಮ ಸುತ್ತಮುತ್ತಲು ನಮ್ಮ ವಿಷಯದಲ್ಲಿ ನಾವು ಆಸಕ್ತರಾಗಿ ಅದನ್ನು ಮರ್ತು ಮರಿತಾ ಇದ್ದೇವೆ. ಅದನ್ನ ಮತ್ತೆ ಮತ್ತೆ ನಾವು ಜ್ಞಾಪಿಸ್ಕೊಳ್ಳೋ ಹಾಗಾಗಬೇಕು. ಇದನ್ನ ನೋಡಿದಂಥ ಯಾರ್ಯಾರು ನೋಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ಭಗವಂತನನ್ನ ಮತ್ತೊಮ್ಮೆ ಇಲ್ಲಿ ಬಂದು ದರ್ಶನ ಮಾಡಿ ಆ ತನ್ಮೂಲಕ ಈ ಕ್ಷೇತ್ರವೂ ಕೂಡ ಅಭಿವೃದ್ಧಿ ಆಗುವಂತಾಗ್ಲಿ. ಭಗವಂತ ಎಲ್ರಿಗೂ ವಿಶೇಷವಾದಂತಹ ಕರುಣೆಯನ್ನ ಮಾಡಲಿ ಅಂತ ನಮ್ಮ ಧ್ಯಾನಕ್ಕೆ ವಿಷಯನಾದಂತಹ ಸವಿತೃಮಂಡಲ ಮಧ್ಯವರ್ತಿಯಾದ ಸೂರ್ಯನಾರಾಯಣನ ಈ ಒಂದು ಚಿಂತನೆಯನ್ನು ನಾವು ಮಾಡೋಣ. ಇವತ್ತು ಭಾನುವಾರ, ವಿಶೇಷವಾಗಿ ಸೂರ್ಯಾಂತರ್ಗತ ಭಗವಂತನನ್ನು ಚಿಂತನೆ ಮಾಡಬೇಕು. ಅಂತಹ ಕಾಲದಲ್ಲಿ ನಾವೆಲ್ಲ ಸೇರಿ ಈ ಒಂದು ಭಗವಂತನನ್ನು ಚಿಂತನೆ ಮಾಡಿದ್ದೇವೆ. ಆ ಸೂರ್ಯಾಂತರ್ಗತ ಭಗವಂತ ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀ ಕೃಷ್ಣಾರ್ಪಣಮಸ್ತು. ಪ್ರೀತೋಸ್ತು ಕೃಷ್ಣ ಪ್ರಭು. ಹರೇ ನಮಃ.